ಹಲೋ ಎಲ್ರಿಗೂ, welcome to Manju Padma lifestyle. ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಹೊಸದಾಗಿ ಮಂಜು ಪದ್ಮ ಲೈಫ್ ಸ್ಟೈಲ್ ಅಂತಂದು ಹೇಳ್ಬಿಟ್ರು ಅಂತ ಅನ್ಕೊತಾ ಇರ್ಬೋದು. ತುಂಬ ದಿನ ಆಗಿತ್ತು, ಹಾಗಾಗಿ ನನ್ನ ಚಾನಲ್ ಹೆಸರು ಹೇಳ್ಬಿಟ್ಟು ಹೇಳ್ದೆ ವಿಡಿಯೋದಲ್ಲಿ. ಹಾಗೆ ಇವತ್ತು ಬೆಳಿಗ್ಗೆ ಎದ್ದಿದ ತಕ್ಷಣ ವ್ಲಾಗ್ನ ಶುರು ಮಾಡಿದ್ದೀನಿ. ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಲೈಕ್ ಮಾಡಿ, ಆದಷ್ಟು ನನಗೂ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಂದ ಶುರು ಮಾಡ್ತಾ ಇದ್ದೀನಿ. ಇವತ್ತು ಅವಲಕ್ಕಿ ಚಿತ್ರಾನ್ನ ಮಾಡೋಣ ಅಂತಂದು ನಮ್ಮ ಮನೆಯವ್ರ ಹತ್ರ ಸ್ವಲ್ಪ ಈರುಳ್ಳಿ, ಹಸಿಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು ಕಟ್ ಮಾಡಿಕೊಡ್ರಿ ಅಂತಂದು ಹೇಳಿದೆ. ಯಾಕಂದರೆ ನನಗೂ ಸ್ವಲ್ಪ ಕೆಲಸಗಳೆಲ್ಲ ಭಾಳ ಇರ್ತಾವಲ್ಲ, ವೀಡಿಯೋಸ್ ತಂತೆ ಮತ್ತು ಮನೆ ಕೆಲಸ ಎಲ್ಲನೂ. ಹತ್ತು ಗಂಟೆ ಅಷ್ಟರಲ್ಲಿ ನಾನು ಒಂದು ಎರಡು ವೀಡಿಯೋ ಅಪ್ಲೋಡ್ ಮಾಡಿ, ಹಾಗೆ ಸೊ ಅದನ್ನು ಎಡಿಟಿಂಗ್ ವಾಯ್ಸ್ ಓವರ್ ಎಲ್ಲ ಮಾಡಿಕೊಂಡು ಅಪ್ಲೋಡ್ ಮಾಡಿ, ಮತ್ತು ಅದ್ರ ಜೊತೆಗೆ ಎಲ್ಲ ಕೆಲಸಗಳು ಮುಗಿಸಿರ್ಬೇಕು, ಅಡುಗೆ ಕೆಲಸ ಎಲ್ಲನೂ. ಹಾಗಾಗಿ ನಮ್ಮ ಮನೆಯವರು ಸ್ವಲ್ಪ ಮನೇಲಿದ್ದಾಗ ಹೆಲ್ಪ್ ಮಾಡ್ತಾರೆ. ಈ ರೀತಿ ಹೊರಗಡೆ ಎಲ್ಲ ಓಡಾಡೋದು, ಅಲ್ಲೋಗಿ ಕೂತ್ಕೊಳ್ಳೋದು, ಇಲ್ಲೋಗಿ ಕೂತ್ಕೊಳ್ಳೋದು, ಆ ಥರ ಎಲ್ಲ ಟೈಮ್ ವೇಸ್ಟ್ ಮಾಡಲ್ಲ ನಮ್ಮ ಮನೆಯವರು. ಮನೇಲಿದ್ದರೆ ನನಗೆ ಮನೆ ಕೆಲಸಗಳಲ್ಲಿ ತುಂಬ ಹೆಲ್ಪ್ ಮಾಡ್ತಾ ಇರ್ತಾರೆ. ಅಂದರೆ ಎಲ್ಲ ಕೆಲಸಗಳು ಮಾಡ್ಕೊಡಲ್ಲ, ಏನಾದರೂ ಈ ಥರ ಸಾಂಬಾರಿಗೆ ತರಕಾರಿ ಎಲ್ಲ ಹಚ್ಚೋದಿದ್ರೆ ಈ ರೀತಿ ಎಲ್ಲ ಕಟ್ ಮಾಡ್ಕೊಡೋದು. ಸೊ ಇಷ್ಟು ಹೆಲ್ಪ್ ಮಾಡ್ತಾರೆ. ಇಲ್ಲ ಸ್ಯಾರೀಸ್ ಏನಾದರೂ ಪ್ಯಾಕಿಂಗ್ ಇದ್ದರೆ ಅದು ಹೆಲ್ಪ್ ಮಾಡ್ತಾರೆ. ಅದು ಬಿಟ್ಟು ಬಟ್ಟೆ ತೊಳೆಯೋದು ಮತ್ತು ಬಟ್ಟೆ ಒಣಗಾಕೋದು ಈ ಥರ ಕೆಲಸಗಳೆಲ್ಲ ಅವ್ರು ಮುಂಚೆಯಿಂದ ಮಾಡಿಲ್ಲ, ಇವಾಗ್ಲೂ ಮಾಡಿ ಅಭ್ಯಾಸ ಇಲ್ಲ. ನಾನು ಮಾಡ್ಸೋಕ್ಕೋಗಲ್ಲ, ಎಷ್ಟೇ ಕೆಲಸಗಳಿದ್ರು ಆ ಥರ ಕೆಲಸಗಳು ನಾನೇ ಮಾಡ್ತೀನಿ. ಸೊ ಅವ್ರ ಕೆಲಸ ಇಷ್ಟೇ, ಸ್ಯಾರಿ ಪ್ಯಾಕಿಂಗ್ದು ಈಗ, ಇಲ್ಲ ಅಂದರೆ ತರಕಾರಿ ಎಲ್ಲ ಕಟ್ ಮಾಡ್ಕೊಡೋದು, ಇಷ್ಟು ಕೆಲಸ ಹೆಲ್ಪ್ ಮಾಡ್ತಾರೆ. ಹಾಗೆ ನಮ್ಮಮ್ಮ ಬಂದುಬಿಟ್ಟು ನೋಡಿ ಹೊರಗಡೆ ಕೆಲಸ ಎಲ್ಲ ನಮ್ಮಮ್ಮ ಮಾಡ್ಕೊಡ್ತಾರೆ. ಇದೆಲ್ಲ ಕ್ಲೀನ್ ಮಾಡೋದಂತೆ, ಕಸ ಹೊಡೆಯೋದಂತೆ, ಮತ್ತು ಪಾತ್ರೆಗಳೆಲ್ಲ ತೊಳ್ಕೊಡ್ತಾರೆ. ಈಗ ಸ್ಯಾರಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿದಾಗಿಂದ ತುಂಬ ಕೆಲಸಗಳಿರ್ತಾವಲ್ಲ ಮನೆಯಲ್ಲಿ, ನಮ್ಮಮ್ಮನೂ ನೋಡಿಬಿಟ್ಟು ಊಟ ಮಾಡೋಕ್ಕೂ ಟೈಮ್ ಇರಲ್ಲ ಅಂತ ಎಲ್ಲ ಕೆಲಸಗಳು ಹೆಲ್ಪ್ ಮಾಡ್ತಾ ಇರ್ತಾರೆ. ಇವರಿಬ್ಬರು ಇಲ್ಲ ಅಂದಿದ್ರೆ ನನ್ನ ಲೈಫ್ ಇನ್ನೂ ತುಂಬ ಕಷ್ಟ ಆಗಿರೋದು. ಇವರಿಬ್ಬರಿಂದ ಸ್ವಲ್ಪ ಹಂಗೆ ಪರವಾಗಿಲ್ಲ ಅಂತ ಅನಿಸುತ್ತೆ ಈಗ. ಅಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡು ಇಬ್ಬರೂ ಚೆನ್ನಾಗಿ ಹೆಲ್ಪ್ ಮಾಡ್ತಾ ಇದ್ದಾರೆ. ಅದು ನಮ್ಮ ಅಮ್ಮವ್ರ ಮನೆ ಪಕ್ಕನೇ ಇರೋದ್ರಿಂದ ಇನ್ನೊಂದು ಸ್ವಲ್ಪ ಹೆಲ್ಪ್ ಆಯಿತು ನನಗೆ. ಸ್ವಲ್ಪ ಏನಾದರೂ ಪಕ್ಕ ದೂರ ಇಲ್ಲ ದೂರ ದೂರ ಆಗಿದ್ದರೆ ಸೊ ಇನ್ನೂ ಹೆವಿ ಕೆಲಸಗಳು ಜಾಸ್ತಿ ಆಗಿರೋದು, ಕಷ್ಟನೂ ಆಗಿರೋದು. ಏನೇ ಆಗಿರಲಿ ಸ್ವಲ್ಪ ಹೋಗಿ ಬರೋದೊಂದು ಬಿಟ್ಟರೆ, ಅದೊಂದು ಪ್ರಾಬ್ಲಮ್ ಬಿಟ್ಟರೆ ಇನ್ನೆಲ್ಲನೂ ಓಕೆ. ಅಮ್ಮವ್ರ ಮನೆ ಪಕ್ಕ ಇರೋದು, ದೂರ ಇದ್ದಿದ್ರೆ ಹೋಗಿ ಬರ್ಬೋದಾಗಿತ್ತಲ್ಲ ಅಂತ ಅನಿಸುತ್ತೆ. ಅದೊಂದು ಬಿಟ್ಟರೆ ಇನ್ನೇನು ಪ್ರಾಬ್ಲಮ್ ಇಲ್ಲ, ಚೆನ್ನಾಗೇ ಇದ್ದೀವಿ ನಾವು. ಅಕ್ಕಪಕ್ಕ ಮನೇಲಿದ್ದರು ಯಾವತ್ತೂ ಜಗಳ ಈ ಥರ ಎಲ್ಲ ಮಾಡ್ಕೊಳ್ಳಲ್ಲ, ಚೆನ್ನಾಗೇ ಇರ್ತೀವಿ ಆರಾಮಾಗೆ. ಹಾಗೆ ನಮ್ಮಮ್ಮ ಇದನ್ನೆಲ್ಲ ಕ್ಲೀನ್ ಮಾಡ್ತಾಯಿದ್ರಲ್ಲ, ಅದಕ್ಕೆ ನಾನು ಅದನ್ನೆಲ್ಲ ಒಂದು ಹತ್ರ ಹಾಕ್ಬಿಟ್ಟು ಮತ್ತು ಇಲ್ಲಿ ಕೆಲಸ ಎಲ್ಲ ನೋಡ್ಕೊಂಡು ನೆಕ್ಸ್ಟ್ ನಾನು ಹೋಗ್ಬಿಟ್ಟು ಟಿಫನ್ ಮಾಡೋಣ ಅಂತಂದು ಹೇಳ್ಬಿಟ್ಟು ಈ ರೀತಿ ಬೆಳಗ್ಗೆಯಿಂದ ಈ ರೀತಿ ಕೆಲಸಗಳೆಲ್ಲ ನಡೀತಾ ಇದೆ. ನಾನು ವೀಡಿಯೋಸ್ ಸ್ಟಾರ್ಟ್ ಮಾಡದೇ ಇರೋ ಮುಂಚೆ ಅವಾಗೆಲ್ಲ ಈ ಈ ಕೆಲಸಗಳೆಲ್ಲ ನಾನೇ ಮಾಡ್ಕೊತಾ ಇದ್ದೆ. ಈಗ ಸ್ವಲ್ಪ ಬ್ಯುಸಿ ಆಗಿರೋದ್ರಿಂದ ಇದೆಲ್ಲ ನಮ್ಮಮ್ಮ ಮತ್ತು ನಮ್ಮ ಮನೆಯವರೇ ಮಾಡ್ಕೊಡ್ತಿದ್ದಾರೆ. ಸೊ ಇದರಲ್ಲಿ ಸ್ವಲ್ಪ ರೆಸ್ಟನ್ನು ಸಿಕ್ತು. ಇನ್ನು ಅದರಲ್ಲಿ ಬ್ಯುಸಿ ಆಗಿಬಿಟ್ನಲ್ಲ, ಅದಕ್ಕೋಸ್ಕರ ಇದು ರೆಸ್ಟ್ ಸಿಕ್ತು. ಸೊ ಇಷ್ಟೆಲ್ಲ ನಾನು ಈ ದಾರಿ ಇದೆಯಲ್ಲ, ಈ ಪ್ಲೇಸ್ ಫುಲ್ಲು ಹೂವಿನ ಗಿಡಗಳೆಲ್ಲ ಬೆಳೆಸಿದ್ದೆ. ಆವಾಗ ನನ್ನ ಪ್ರೀವಿಯಸ್ ಹಳೆಯ ವೀಡಿಯೋಸು ಒಂದು ಎರಡು ಮೂರು ವರ್ಷದ ಕೆಳಗಡೆ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಒಳ್ಳೆ ಚಿಕ್ಕದಾಗಿ ಒಂದು ತೋಟದ ಥರನೇ ಇತ್ತು ಮನೆ ಪಕ್ಕ. ಅಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದೆ ಗಿಡಗಳೆಲ್ಲನೂ. ಈಗ ಆಗಲ್ಲ, ಟೈಮು ಇಲ್ಲ ಈಗ ಅಷ್ಟೊಂದು. ಅದರಲ್ಲಿ ಕಾರ್ ಬೇರೆ ತಂದ್ವಲ್ಲ, ಇನ್ನು ಗಿಡಗಳೇನೋ ಬೆಳ್ಸೋಕ್ಕಾಗಲ್ಲ, ಅದು ಕಾರ್ ಪಾರ್ಕಿಂಗ್ ಅಂತಂದು ಮಾಡ್ಕೊಬಿಟ್ಟಿದ್ದೀವಿ. ಹಾಗಾಗಿ ಅಲ್ಲೇನೂ ಇಲ್ಲ, ಪ್ಲೈನಾಗೆ ಇದು ಏನಾದರೂ ಕಸ ಕಳೆ ಏನಾದರೂ ಬೆಳೆದ್ರೆ ಆ ಥರ ಕ್ಲೀನ್ ಮಾಡಿಕೊಡ್ತಾ ಇರುತ್ತೆ ನಮ್ಮಮ್ಮನೂ ಮತ್ತು ನಮ್ಮ ಮನೆಯವರು.
ಹೊರಗಡೆದೆಲ್ಲ ನೋಡ್ಕೊಂಡು ಬಂದೆ. ಅಷ್ಟರಲ್ಲಿ ನಾನು ಇದು ಅವಲಕ್ಕಿ ಚಿತ್ರಾನ್ನ ಅಂತ ಹೇಳಿದ್ನಲ್ಲ, ಇದಕ್ಕೆ ಬಿಸಿ ನೀರು ಕಾಯಿಸ್ಕೊಂಡಿದ್ದೆ ಸ್ವಲ್ಪ. ಅದರಲ್ಲಿ ತೊಳೆದ್ರೆ ಕ್ಲೀನಾಗಿ ಅದ್ರ ಮೇಲಿರುವಂಥ ಧೂಳು ಸ್ವಲ್ಪ ಏನಾದರೂ ಇರುತ್ತಲ್ಲ ಅದೆಲ್ಲ ಕ್ಲೀನ್ ಆಗುತ್ತೆ ಅಂತ ನಾನು ಬಿಸಿ ನೀರು ಆ ರೀತಿ ಕಾಯಿಸ್ಕೊಂಡು ತೊಳೆದು ಬಿಡ್ತೀನಿ. ತುಂಬ ಚೆನ್ನಾಗಿರುತ್ತೆ. ಅದನ್ನು ನೀಟಾಗಿ ಒಂದು ಎರಡು ಮೂರು ಸಾರಿ ಬಗ್ಗಿಸ್ಬಿಟ್ಟು ಆಮೇಲೆ ನೀಟಾಗಿ ಕೈಯಲ್ಲಿ ಹಿಂಡ್ಬಿಟ್ಟು ಹಾಕ್ಬಿಟ್ರೆ ಮುಗ್ದೋಗುತ್ತೆ ಅವಲಕ್ಕಿ ಕೆಲಸ ನೆನೆಯೋದು. ಮುಂಚೆ ಎಲ್ಲ ಸ್ವಲ್ಪ ನೀರಲ್ಲಿ ನೆನೆಸೋರು ನಮ್ಮಮ್ಮ ಅವರು, ಈಗ ಹಂಗಲ್ಲ. ಅವಲ ಇದು ಬಿಸಿ ನೀರು ಕಾಯಿಸ್ಕೊಬಿಟ್ಟು ಅದರಲ್ಲಿ ನಾವು ಈ ರೀತಿ ಕಲಸಿ ಸಾರಿ ಆ ಥರ ತೊಳೆದು ಬಿಟ್ಟು ಹಿಂಡಿ ಹಾಕ್ಬಿಟ್ರೆ ಮುಗೀತು. ನೆನೆಸೋ ಅಷ್ಟು ಅವಶ್ಯಕತೆ ಏನಿರಲ್ಲ, ಚೆನ್ನಾಗಿ ಮೆತ್ತಗಾಗ್ಬಿಡುತ್ತೆ. ನಮ್ಮಮ್ಮ ನಮ್ಮಮ್ಮನೂ ಮತ್ತೆ ಇಲ್ಲೇ ಟಿಫನ್ ಮಾಡ್ತೀನಿ ಅಂತಂದು ಹೇಳಿದ್ರು. ಮತ್ತು ನಾನು ಮಾಡು ಅಂತಂದು ಹೇಳಿದೆ, ಇಲ್ಲೇ ಮಾಡು ಅಂತಂದಿದ್ದಕ್ಕೆ ಸರಿ ಅಂತ ಅಂದರು, ಮಾಡ್ತೀನಿ ಅಂದರು. ಅದಕ್ಕೋಸ್ಕರ ಎಲ್ರಿಗೂ ಒಂದು ಕೆ ಜಿಯಷ್ಟು ಇಲ್ಲೇ ಮಾಡ್ತಾಯಿದ್ದೀನಿ ಅವಲಕ್ಕಿ ಚಿತ್ರಾನ್ನ. ನಮ್ಮಪ್ಪ ನಮ್ಮಮ್ಮ ಎಲ್ಲರೂ ಇಲ್ಲೇ ತಿಂತಾರೆ, ಹಾಗೆ ಮನೆಗೂ ಕಳಿಸ್ತಾ ಇರ್ತೀನಿ ಹೇಳ್ರಿ. ನಮ್ಮ ಮನೆಯವ್ರು ಈರುಳ್ಳಿನೂ ಹಸಿಮೆಣ್ಸಿನ್ಕಾಯಿ ಟೊಮೊಟೊದೆಲ್ಲ ಕಟ್ ಮಾಡಿ ಕೊಟ್ಟು ಮತ್ತು ಹೊರಗಡೆ ಸ್ವಲ್ಪ ಅದು ತೆಂಗಿನಕಾಯಿ ಸುಲ್ಕೊಬರೋಕ್ಕೆ ಅಂತಂದು ಅವ್ರು ಹೋಗಿದ್ರು. ಅಷ್ಟರಲ್ಲಿ ನಾನು ಇದನ್ನೆಲ್ಲ ನೋಡಿ ಹಿಂಡಿಬಿಟ್ಟು ಸೊ ಈಗ ಡಿವೈಡ್ ಮಾಡ್ಕೊತಾ ಇದೀನಿ. ನೀರೆಲ್ಲ ಕೊಳೆ ಆಗಿರೋ ನೀರೆಲ್ಲ ಹೊರಗಡೆ ಹಾಕ್ಬಿಟ್ರೆ ಸೊ ಇದು ಅವಲಕ್ಕಿ ಕೆಲಸ ಮುಗಿಯುತ್ತೆ. ಮತ್ತೆ ಇದು ಒಗ್ಗರಣೆ ಹಾಕ್ಬಿಟ್ಟು ಇವತ್ತು ತುಂಬ ಕೆಲಸ ಇದೆ, ಅದನ್ನೆಲ್ಲ ಶೇರ್ ಮಾಡ್ತಾ ಹೋಗ್ತೀನಿ. ಹಾಗೆ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡ್ತಾ ಇರಿ. ಅವಲಕ್ಕಿ ಚಿತ್ರಾನ್ನಕ್ಕೆ ಏನಿಲ್ಲ, ಈರುಳ್ಳಿ ಮತ್ತು ಟೊಮೊಟೊ, ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕರ್ಬೇವಿನ ಸೊಪ್ಪು ಒಗ್ಗರಣೆಗೆ, ಮತ್ತು ಕೊತ್ತಂಬರಿ ಸೊಪ್ಪು, ಸೊ ಇಷ್ಟ ಹಾಕ್ತೀನಿ ಅಷ್ಟೇ. ಮತ್ತು ಕಡಲೆ ಬೀಜ, ಇದು ಒಗ್ಗರಣೆ ಐಟಮ್ ಇರುತ್ತಲ್ಲ, ಕಡಲೆಬೇಳೆ ಉದ್ದಿನಬೇಳೆ ಅದೆಲ್ಲನೂ ಹಾಕ್ಬಿಡ್ತೀನಿ ಅಷ್ಟೇ. ಎಷ್ಟು ಚೆನ್ನಾಗಿರುತ್ತೆ. ಹಸಿದು ತೆಂಗಿನಕಾಯಿ ತುರಿ ಹಾಕ್ತೀವಿ ನಾವು, ಇಷ್ಟು ಹಾಕ್ಬಿಟ್ರೆ ಸಾಕು, ಬರೀ ಅದನ್ನೇ ತಿನ್ನೋಣ ಅಂತ ಅನಿಸ್ತಾ ಇರುತ್ತೆ, ಅಷ್ಟೊಂದು ಟೇಸ್ಟಿಯಾಗಿರುತ್ತೆ. ಸ್ವಲ್ಪ ಜನಕ್ಕೆ ಅವಲಕ್ಕಿ ಚಿತ್ರಾನ್ನ ಇಷ್ಟ ಆಗಲ್ಲ, ಅದು ಮಾಡೋ ರೀತಿಯಲ್ಲಿ ಮಾಡಿದ್ರೆ ನಿಜವಾಗ್ಲೂ ತುಂಬ ಟೇಸ್ಟ್ ಇರುತ್ತೆ. ಮುಂಚೆ ನನಗೂ ಇಷ್ಟ ಆಗ್ತಿರಲಿಲ್ಲ, ಒಂದೇ ಒಂದು ಸಾರಿ ಹೋಟ್ಲಲ್ಲಿ ತಿಂದಿದ್ದೆ ನಾನು, ಆವಾಗ ನಂಗೆ ತುಂಬ ಇಷ್ಟ ಆಗಿತ್ತು ಆ ಟೇಸ್ಟ್ ಅನ್ನೋದು. ಸೊ ಆಗಿಂದ ನಾನು ಅದೇ ಪ್ರೊಸೆಸ್ಸಲ್ಲೇ ಮಾಡ್ತಾಯಿದ್ದೀನಿ, ಭಾಳ ಇಷ್ಟ ಆಗುತ್ತೆ. ಸೇಮ್ ಹೋಟ್ಲಲ್ಲಿ ಮಾಡಿರೋ ಥರನೇ ಇರುತ್ತೆ ಅವಲಕ್ಕಿ ಚಿತ್ರಾನ್ನ, ಅಷ್ಟೊಂದು ಟೇಸ್ಟ್ ಬರುತ್ತೆ. ನಾನು ಹೇಳಿದ್ನಲ್ಲ, ನಮ್ಮ ಮನೆಯವ್ರು ತೆಂಗಿನಕಾಯಿ ಸುರಿತಾ ಇದ್ರು. ಇದರಿಂದ ಈಗ ಒಂದು ಹೋಳಷ್ಟು ನಾನು ತುರ್ಕೊಂಡು ಅದಕ್ಕೆ ಹಾಕ್ತೀನಿ. ಸೊ ಹಸಿದೇ ಹಾಕ್ಬಿಡ್ತೀನಲ್ಲ, ಅದಕ್ಕೆ ಟೇಸ್ಟ್ ಇನ್ನೂ ನೆಕ್ಸ್ಟ್ ಲೆವೆಲ್ಗೆ ಹೋಗುತ್ತೆ, ಭಾಳ ಚೆನ್ನಾಗಿರುತ್ತೆ. ಸೊ ಅದನ್ನು ಕ್ಲೀನ್ ಮಾಡಿಬಿಟ್ಟು ಈಗ ಅದನ್ನು ಒಡೆದು ಕೊಟ್ಬಿಡ್ತಾರೆ. ಇಷ್ಟು ಕೆಲಸ ನಮ್ಮ ಮನೆಯವ್ರು ಮಾಡಿಕೊಟ್ರು ಇವತ್ತು, ತುಂಬ ಹೆಲ್ಪ್ ಆಯಿತು ನನಗೆ ಇವತ್ತಿನ ಕೆಲಸದಲ್ಲಿ. ನನಗೆ ಬಟ್ಟೆನೂ ತೊಳೆದಾಕಿದ್ದೆ ಆಗಲೇ ಬೆಳಿಗ್ಗೆ ಎದ್ಬಿಟ್ಟು, ಒಂದು ತಂತಿಗಾಗೋಷ್ಟು ಬಟ್ಟೆ ತೊಳೆದಾಕಿದ್ದೀನಿ. ಏನಂದರೆ ನಮ್ಮ ಮನೆ ಮುಂದೆ ಸ್ವಲ್ಪ ಪಾರಿವಾಳ ಎಲ್ಲ ಗಲೀಜು ಮಾಡ್ತಾ ಇದ್ದಾವೆ, ಹಂಗಾಗಿ ನಮ್ಮ ಅಮ್ಮವ್ರ ಮನೆ ಮುಂದೆ ನಾನು ಸ್ವಲ್ಪ ಹಾಕಿದ್ದೆ. ಅದೆಲ್ಲ ಟಿಫನ್ ಮಾಡ್ಕೊಂಡು ತಿಂದಾದಮೇಲೆ ನೆಕ್ಸ್ಟ್ ಮಾರನೇ ದಿನ ನಾವು ಬೆಂಗಳೂರಿಗೆ ಬಂದ್ವಿ. ಸೊ ಇವತ್ತು ಒಂದು ಶೂಟ್ ಇತ್ತು ನನಗೆ ಗೋಯಸ್ ಸಿಲ್ವರಲ್ಲಿ, ಹಾಗಾಗಿ ಬೆಳಿಗ್ಗೆ ಒಂದು ಐದು ಗಂಟೆಗೆ ಬಿಟ್ಟಿದ್ವಿ. ಐದೂವರೆ ಅಷ್ಟರಲ್ಲಿ ನಾವು ಗಾಡಿ ತೆಗೆದು ಬಂದಿದ್ದಾಯಿತು. ಸುಮಾರಂದರೆ ಒಂದು ಎಂಟು ಗಂಟೆ ಅಷ್ಟರಲ್ಲಿ ಮಡಕ್ಷರ ಈ ಕಡೆ ಟಿಫನ್ ಮಾಡ್ಕೊಂಡು ಬಂದ್ವಿ. ಅದು ಏನಂದರೆ ಬೆಳಿಗ್ಗೆ ಬೆಳಗ್ಗೆನೇ ಜರ್ನಿ ಮಾಡಿದ್ರೆ ನನಗೊಂಥರ ಹೊಟ್ಟೆಲೆಲ್ಲ ಒಂಥರ ಅನ್ನಿಸ್ತಾ ಇರುತ್ತೆ, ಹಾಗಾಗಿ ಸ್ವಲ್ಪ ಟಿಫನ್ ಮಾಡ್ಕೊಂಡು ಬಂದಿದ್ದಾಯಿತು. ನಾವು ಶೂಟು ನಡೀತಾ ಇತ್ತು ನಂದು. ಹಾಗೆ ಇವ್ರು ಕನಕ ಅವರು ನಿಮಗೆ ಗೊತ್ತೇ ಇರುತ್ತೆ, ಇನ್ಸ್ಟಾಗ್ರಾಮಲ್ಲಿ ಕರಿಮಣಿ ಮಾಲೀಕ ನೀನಲ್ಲ ಅಂತ ಒಂದು ಸಾಂಗ್ನ ಟ್ರೆಂಡ್, ಆ ಸಾಂಗ್ನ ಇವರು ಟ್ರೆಂಡ್ ಮಾಡಿದ್ದು.
ತುಂಬ ವೈರಲ್ ಆಗಿತ್ತಲ್ಲ ಆಗ, ಅವನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ ಅಂತಂದು ಹೇಳ್ಬಿಟ್ಟು ಅವರು. ಇವರಂದರೆ ನಮಗೆ ಹಳುಬ್ರೇನೆ, ತುಂಬ ಪರಿಚಯ. ಈ ಬ್ರದರ್ ತುಂಬ ಚೆನ್ನಾಗಿ ಮಾತಾಡ್ತಾರೆ. ನಮಗೆ ಕಾಟೇರಮ್ಮ ದೇವಸ್ಥಾನಕ್ಕೆ ಹೋದಾಗ ಸಿಕ್ಕಿದ್ರಲ್ಲ, ಅಲ್ಲಿಂದ ಮತ್ತೆ ಇವ್ರಿಗೂ ಇವತ್ತು ಶೂಟ್ ಇತ್ತು ನಮ್ಮ ಜೊತೆನೆ, ಹಾಗಾಗಿ ಅವರು ಬಂದಿದ್ದರು. ನನ್ನ ಶೂಟ್ ಆಗಬೇಕಾದ್ರೆ ಅವರು ಟೀ ಕುಡಿದು ಬರೋಣ ಅಂತ ನಮ್ಮ ಮನೆಯವರು ಮತ್ತು ಅವರು ಬ್ರದರ್ ಇಬ್ಬರೂ ಹೋಗಿದ್ದಾರೆ. ಸೊ ಅವ್ರು ಹೋಗ್ಬಿಟ್ಟು ಟೀ ಕುಡಿತಾ ಇರೋದು ಒಂದು ಕ್ಲಿಪ್ನ ಆ್ಯಡ್ ಮಾಡ್ಕೊಂಡು ಬಂದಿದ್ದಾರೆ, ಶೂಟ್ ಮಾಡ್ಕೊಂಡು ಬಂದಿದ್ರು. ಹಾಗೆ ನಂದು ನಡೀತಾ ಇತ್ತು ಶೂಟು, ಅಷ್ಟರಲ್ಲಿ ನಮ್ಮ ಮನೆಯವರು ಬಂದಿದ್ದರು. ಸೊ ಅವರು ಬಂದು ಬ್ರದರ್ ಅವರು ವೆಯ್ಟ್ ಮಾಡ್ತಾಯಿದ್ರು. ಸೊ ಇನ್ನೂ ಒಂದು ಎರಡು ಮೂರು ಜೋಡಿ ಬಂದಿದ್ದರು, ಅವ್ರದ್ದು ವೀಡಿಯೋ ಶೂಟ್ ಮಾಡಿಲ್ಲ ಅಷ್ಟೇ. ಹಾಗೆ ಈಗ ನನಗೆ ಯಾವ್ಯಾವ ಥರ ಕ್ಲಿಪ್ಸು ಬೇಕೋ ಅದನ್ನೆಲ್ಲ ಶೂಟ್ ಮಾಡ್ತಾಯಿದ್ರು ಕ್ಯಾಮ್ರಾಮ್ಯಾನು. ತುಂಬ ಚೆನ್ನಾಗಿ ಬಂದಿತ್ತು. ಇನ್ಸ್ಟಾಗ್ರಾಮಲ್ಲಿ ನಾನು ಅಪ್ಲೋಡ್ ಮಾಡಿದ್ದೆ ಈ ವಿಡಿಯೋನ. ಈ ಸ್ಯಾರಿ ಅಷ್ಟೇ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ನನಗೆ. ಆ ಜ್ಯುವೆಲರಿಗೆ ಆ ಸ್ಯಾರಿಗೆ ಪರ್ಫೆಕ್ಟಾಗಿ ಮ್ಯಾಚ್ ಆಗಿತ್ತು, ನೋಡ್ತಾ ಇರ್ಬೋದು. ಸೊ ಶೂಟ್ ಅಂತೂ ತುಂಬ ಚೆನ್ನಾಗಾಯಿತು. ಅವತ್ತಿನ ದಿನ ನಮಗೇನು ಬೇಜಾರೇ ಅನ್ನಿಸ್ಲಿಲ್ಲ, ಯಾಕಂದರೆ ಬ್ರದರ್ ಅವ್ರ ಜೊತೆ ಎಲ್ಲ ಮಾತಾಡ್ಕೊಂಡು ಶೂಟೆಲ್ಲ ಮುಗೀತು. ನಂದು ಮುಗ್ದಾದ್ಮೇಲೆ ಕನಕ ಅವ್ರದ್ದೇ ಸ್ಟಾರ್ಟ್ ಆಯಿತು. ಅಲ್ಲಿಂದ ನಾವಿನ್ನು ಬಾಯ್ ಹೇಳ್ಬಿಟ್ಟು ನೆಕ್ಸ್ಟ್ ನಾವು ಒಂದು ಸ್ಯಾರೀಸ್ ಏನಾದರೂ ನೋಡೋಣ ಅಂತಂದು ಹೇಳ್ಬಿಟ್ಟು ಮತ್ತೆ ನಾವು ಬೆಂಗಳೂರಿಗೆ ಚಿಕ್ಕಪೇಟೆಗೆ ಅಂತ ಹೋಗ್ತಾ ಇದ್ವಿ. ಹಾಗಾಗಿ ಇಲ್ಲಿ ಟ್ರಾಫಿಕ್ ಅಂದರೆ ಟ್ರಾಫಿಕ್ಕು ನಿಜವಾಗ್ಲೂ ಫುಲ್ಲು ಟ್ರಾಫಿಕ್ ಇತ್ತು. ಹಾಗಾಗಿ ಇಲ್ಲಿ ವೆಯ್ಟ್ ಮಾಡ್ತಾ ಇದ್ವಿ. ನಮ್ಮ ಮನೆಯವ್ರು ನೋಡ್ತಾ ಇರ್ಬೋದು ಎಷ್ಟು ಡೀಸೆಂಟಾಗಿ ಕೂತಿದ್ದಾರೆ. ನಾನು ವೀಡಿಯೋ ಶೂಟ್ ಮಾಡಿದ್ರೆ ಅಂತೂ ಇನ್ನೂ ಡೀಸೆಂಟ್ ಆಗಿಬಿಡ್ತಾರೆ ಅವರು. ನನಗೊಂಥರ ನಗು ಬರ್ತಾ ಇರುತ್ತೆ, ನಕ್ಕಿದ್ರೆ ಬೈದ್ಬಿಡ್ತಾರೇನೋ ಅಂತ ಸೈಲೆಂಟಾಗಿರ್ತೀನಿ ಅಷ್ಟೇ. ಹಾಗೆ ಹೊರಗಡೆ ನೋಡ್ತಾ ಇರ್ಬೋದು ಫುಲ್ಲು ಟ್ರಾಫಿಕ್ಕು, ಗಾಡೀಸ್ ಎಲ್ಲ ಆ ಥರ ನಿಂತಿದ್ವು. ಅಲ್ಲಿಂದ ಈಗ ನಾವು ನೆಕ್ಸ್ಟ್ ಮಾರನೇ ದಿನ ವೀಡಿಯೋ ಶೇರ್ ಮಾಡ್ತಾ ಇದ್ದೀನಿ.
ಹಲೋ ಎಲ್ರಿಗೂ, ಈ ಸರಿ ದಸರಾ ದೀಪಾವಳಿಗೆ ತುಂಬಾ ವೆರೈಟಿ ಆಫ್ ಕಲೆಕ್ಷನ್ ತರಿಸಿದೀನಿ. ಡೈಲಿ ಇನ್ಮೇಲೆ ಒಂದು ತ್ರೀ ಸೆಟ್ ಇಲ್ಲ ಟೂ ಸೆಟ್ ನಿಮ್ ಜೊತೆನೂ ಶೇರ್ ಮಾಡ್ತಾ ಹೋಗ್ತೀನಿ ಯೂಟ್ಯೂಬ್ ಅಲ್ಲಿ. ಫಸ್ಟ್ ನಿಮ್ಗೆ ತೋರಿಸ್ತಾ ಇರುವಂತ ಸ್ಯಾರಿ ಬಂದ್ಬಿಟ್ಟು ಆಫರ್ ಸ್ಯಾರಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂದ್ರೆ, ಕೊನೆಯದಾಗಿ ಒಂದೇ ಒಂದು ಪೀಸ್ ನ ಓಪನ್ ಮಾಡಿ ತೋರಿಸ್ತೀನಿ ನಿಮ್ಗೆ. ಈ ಸ್ಯಾರೀಸ್ ಎರಡು ಯಾವ್ದಾದ್ರು ತಗೊಳ್ರಿ, ಬರೀ ನಿಮ್ಗೆ ಸಾವಿರದ ನೂರು ರೂಪಾಯಿ ಆಗುತ್ತೆ, ಫ್ರೀ ಶಿಪ್ಪಿಂಗ್ ಇರುತ್ತೆ. ಕ್ಲಾತ್ ಬಂದ್ಬಿಟ್ಟು ನಿಮ್ಗೆ ಸ್ಯಾಟಿನ್ ಕ್ಲಾತ್ ಆಗಿರುತ್ತೆ, ತುಂಬಾ ಸಾಫ್ಟ್ ಆಗಿರುತ್ತೆ ಮತ್ತೆ ಶೈನ್ ಕೊಡುತ್ತೆ ಸ್ಯಾರಿ ಅನ್ನೋದು. ಯಾವ್ದಾದ್ರು ಎರಡು ತಗೊಳ್ರಿ, ನಾನು ತೋರಿಸುವಂತದ್ರಲ್ಲಿ ನೋಡ್ತಾ ಇರ್ಬೋದು. ಒಂದ್ ಪೀಸ್ ತಗೊಂಡ್ರೆ ನೀವು ಸಿಕ್ಸ್ ಡಬಲ್ ನೈನ್ ಆಗುತ್ತೆ. ಅದೇ ಎರಡು ಪೀಸ್ ತಗೊಂಡ್ರೆ ಬರೀ ನಿಮ್ಗೆ ಸಾವಿರದ ನೂರು ರೂಪಾಯಿಗೆ ಬರುತ್ತೆ, ಫ್ರೀ ಶಿಪ್ಪಿಂಗ್ ಇರುತ್ತೆ. ಎಲ್ಲಿ ಬೇಕಾದ್ರೂ ಕಳಿಸ್ಕೊಡ್ತೀವಿ ಸ್ಯಾರೀಸ್. ಈ ದಸರಾ ದೀಪಾವಳಿಗೆ ಅಂತೂ ತುಂಬಾ ಚೆನ್ನಾಗಿರ್ತವೆ ಈ ಸ್ಯಾರೀಸ್ ಎಲ್ಲ. ಈ ತರ ಸಾಫ್ಟ್ ಸ್ಯಾರೀಸ್ ವೇರ್ ಮಾಡೋರು ತುಂಬಾ ಜನ ಕೇಳ್ತಾ ಇದ್ರಿ, ಹಾಗಾಗಿ ಇದೊಂದ್ ಸೆಟ್ ಆಫರ್ ಸ್ಯಾರೀಸ್ ಅಂತ ಹಾಕ್ಬಿಟ್ಟಿದೀನಿ. ಸೊ ಇದೊಂದ್ ಸೆಟ್. ಕೊನೆಯದಾಗಿ ಒಂದ್ ಪೀಸ್ ತೋರಿಸ್ತೀನಿ ಅನ್ನಲ್ಲ ನೋಡಿ. ಸ್ಯಾರಿ ಫುಲ್ ನಿಮ್ಗೆ ಆಲ್ ಓವರ್ ಸ್ಯಾರಿ ಈ ರೀತಿ ಫ್ಲವರ್ ಡಿಸೈನ್ ಅಲ್ಲೇ ಬರುತ್ತೆ ನಿಮ್ಗೆ. ಈ ತರ ಫ್ಲವರ್ ಡಿಸೈನ್ ಅಲ್ಲಿ ಬಾರ್ಡರ್ ನಿಮ್ಗೆ ಯಾವ ತರ ಇರುತ್ತೋ ಈ ಸ್ಯಾರಿದು ಅದೇ ತರ ನಿಮ್ಗೆ ಬ್ಲೌಸ್ ಬರುತ್ತೆ ನೋಡಿ. ಈ ರೀತಿ ಬ್ಲೌಸ್ ಇರುತ್ತೆ. ನಿಮ್ಗೆ ಪಲ್ಲು ಅನ್ನೋದು ಈ ರೀತಿ ಇರುತ್ತೆ. ಸೊ ನೋಡಿ, ಇದೆಲ್ಲ ದೊಡ್ಡದಾಗಿ ಈ ತರ ಪಲ್ಲು ಸೆಕ್ಷನ್ ಇದೆಲ್ಲ. ಸೊ ಈ ರೀತಿ ಬೇಗ ಬೇಗ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ವಾಟ್ಸ್ಆಪ್ ನಂಬರು. ಅದನ್ನ ನೋಡ್ಬಿಟ್ಟು ನೀವು ಅದಕ್ಕೆ ಮೆಸೇಜ್ ಮಾಡಿದ್ರೆ ನಾನು ಫ್ರೀ ಶಿಪ್ಪಿಂಗ್ ಅಲ್ಲೇ ಕಳಿಸ್ಕೊಡ್ತೀನಿ. ನಾನೇ ರೆಸ್ಪಾನ್ಸ್ ಮಾಡ್ತೀನಿ. ಆಮೇಲೆ ಮೆಸೇಜ್ ಮಾಡಿದ್ರೆ ಬೇರೆ ಯಾರಾದ್ರೂ ರೆಸ್ಪಾನ್ಸ್ ಮಾಡ್ತಾರೇನೋ ಅಂತ ಅನ್ಕೋಬೇಡಿ, ನಾನೇ ರೆಸ್ಪಾನ್ಸ್ ಮಾಡ್ತೀನಿ. ಹಾಗೆ ತುಂಬಾ ಕ್ವಾಲಿಟಿ ಇರುವಂತ ಲಾಂಗ್ ಬಾರ್ಡರ್ ಸ್ಯಾರಿ ಇದು. ಸೆಕೆಂಡ್ ಟೈಮ್ ನಾನು ರೀಸ್ಟಾಕ್ ಮಾಡಿಸ್ತಾ ಇರುವಂತದ್ದು ನೋಡಿ.
ಮನೆ ಹತ್ರ ಬಂದಿದ ತಕ್ಷಣ ತ್ರೀ ಪೀಸ್ ತಗೋಬಿಟ್ರು ಆಗ್ಲೇನೆ. ಸೊ ಉಳಿಕೆ ಆಗಿರೋದು ತೋರಿಸ್ತಾ ಇದ್ದೀನಿ. ಲಾಂಗ್ ಬಾರ್ಡರ್ ಇರುತ್ತೆ, ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ. ನಿಮ್ಗೆ ಬಾರ್ಡರ್ ಯಾವ ರೀತಿ ಇರುತ್ತೋ ಅದೇ ಕಲರ್ ಅಲ್ಲೇ ನಿಮ್ಗೆ ಬ್ಲೌಸ್ ಅನ್ನೋದು ಬರುತ್ತೆ. ಸೊ ನೋಡಿ, ಯಾವ್ದು ಬೇಕೋ ಅದು ಸ್ಕ್ರೀನ್ ಶಾಟ್ ತಗೊಂಡು ಬೇಗ ಬೇಗ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ಬುಕ್ ಮಾಡ್ಕೊಳ್ಳಿ. ಸೊ ಲಿಮಿಟೆಡ್ ಸ್ಟಾಕು, ಯಾವುದು ರಿಪೀಟೆಡ್ ಕಲರ್ ಯಾವುದು ಇಲ್ಲ, ಒಂದೇ ಒಂದು ರಿಪೀಟ್ ಕಲರ್ ಇದೆ ಅಷ್ಟೇನೆ ಇದರಲ್ಲಿ. ಸಿಂಗಲ್ ಪೀಸ್ ಅಷ್ಟೇ, ಸಿಂಗಲ್ ಸಿಂಗಲ್ ಕಲರ್ಸ್ ಅವೈಲೇಬಲ್ ಇರುತ್ತೆ. ಇದಂತೂ ಹೆವಿ ಟ್ರೆಂಡಿಂಗ್ ಆಗಿರುವಂತ ಕಲರ್ ಅಂಡ್ ಬ್ಲೌಸು, ಸ್ಯಾರಿ ಮತ್ತೆ ಬ್ಲೌಸು ನೋಡಿ. ಸೊ ಇದೇನೆ ರಿಪೀಟ್ ಕಲರ್ ಅಂದ್ರೆ ಇದೆರಡು ಒಂದೇ ಕಲರೇ ಬಂದಿದೆ. ಮರನ್ ಬರುತ್ತೆ, ಡಾರ್ಕ್ ಮರನ್, ತುಂಬಾ ಚೆನ್ನಾಗಿರುತ್ತೆ. ಎಲ್ಲ ನಿಮ್ಗೆ ಅಂದ್ರೆ ಬ್ರೈಟ್ ಆಗಿ ಕಾಣಿಸುವಂತ ಕಲರ್ಸೇನೆ ನೋಡಿ. ಈ ತರ ಬ್ಲೌಸ್ ಅಂಡ್ ಪಲ್ಲು ಇದರಲ್ಲೇ ತೋರಿಸ್ಬಿಡ್ತೀನಿ. ಸೊ ನೋಡಿ, ಬ್ಲೌಸ್ ಅಂದ್ರೆ ಪಲ್ಲು ಬಂದ್ಬಿಟ್ಟು ನಿಮ್ಗೆ ಈ ರೀತಿ ಇರುತ್ತೆ, ಫುಲ್ ಗ್ರ್ಯಾಂಡ್ ಆಗಿರುತ್ತೆ ಪಲ್ಲು ಅನ್ನೋದು. ಸೊ ನೋಡಿ, ಈ ರೀತಿ ಇರುತ್ತೆ. ಬ್ಲೌಸ್ ಅನ್ನೋದು ನಿಮ್ಗೆ ಪ್ಲೈನ್ ಅಲ್ಲಿ ಬರುತ್ತೆ ನೋಡಿ, ಈ ರೀತಿ ಬರುತ್ತೆ. ಇದು ಸ್ಲೀವ್ಗೆ ಬಾರ್ಡರ್ ಬರುತ್ತೆ, ಬಾಡಿ ಫುಲ್ ಈ ರೀತಿ ಇರುತ್ತೆ ಪ್ಲೈನ್. ಸೊ ಲಿಮಿಟೆಡ್ ಸ್ಟಾಕು, ಬೇಗ ಬೇಗ ಬುಕ್ ಮಾಡ್ಕೊಳ್ರಿ. ಬೇಕಾದ್ರೆ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿಬಿಟ್ಟು ಬೇಗ ಬುಕ್ ಮಾಡ್ಕೊಳ್ಳಿ. ಹಾಗೆ ಒಂದ್ ಸೆಟ್ ನಿಮ್ಗೆ ಡ್ರೆಸ್ನ ತೋರಿಸ್ತೀನಿ. ಇದು ಓಪನ್ ಮಾಡಿ ತೋರ್ಸಕ್ಕಾಗಲ್ಲ ನೋಡಿ, ಈ ರೀತಿ ಇರುತ್ತೆ. ನನ್ನ ಸೈಡಲ್ಲಿ ನಾನು ವೇರ್ ಮಾಡಿರುವಂತ ಪಿಕ್ ಕಳಿಸ್ತೀನಿ. ಇದರಲ್ಲಿ ಎಮ್ ಎಲ್ ಎಕ್ಸ್ ಎಲ್ ಇರುತ್ತೆ. ಸೊ ಯಾವ್ದು ಬೇಕೋ ಅದು ಬುಕ್ ಮಾಡ್ಕೋಬಹುದು. ಇದು ಸಿಲ್ಕ್ ಮೆಟೀರಿಯಲ್ ಆಗಿರುತ್ತೆ. ಈ ದಸರಾಗೂ ದೀಪಾವಳಿಗೂ ತುಂಬಾ ಚೆನ್ನಾಗಿರುವಂತ ಕಲರ್ ಕಾಂಬಿನೇಷನ್. ಸಿಂಗಲ್ ಕಲರೇ ನಿಮ್ಗೆ ಸೈಜ್ ಅನ್ನೋದು ಅವೈಲೇಬಲ್ ಇರುತ್ತೆ. ಎಮ್ ಎಲ್ ಎಕ್ಸ್ ಎಲ್ ಸಿಗುತ್ತೆ. ನಾನು ವೇರ್ ಮಾಡಿರುವಂತದ್ದು ಇದೇ ಡ್ರೆಸ್ ನಾನು ವೇರ್ ಮಾಡಿದೀನಿ. ಅದನ್ನ ಸೈಡಲ್ಲಿ ಪಿಕ್ ಹಾಕ್ತೀನಿ ನಾನು, ಅದು ಡೀಟೇಲ್ ಆಗಿ ನಿಮ್ಗೆ ಕಾಣಿಸುತ್ತೆ ನೋಡಿ. ಲಿಮಿಟೆಡ್ ಸ್ಟಾಕ್ ಆಗಿರುತ್ತೆ. ಬೇಗ ಬೇಗ ಬೇಕಾದ್ರೆ ಈ ತ್ರೀ ಸೆಟ್ ಅಲ್ಲಿ ಯಾವ್ದು ಬೇಕೋ ಅದು ಬುಕ್ ಮಾಡ್ಕೋಬಹುದು. Okay, thank you for watching. Bye.